ಮುದ್ದೇಬಿಹಾಳ ತಾಲೂಕಿನ ಶಾಸಕ ಒಬ್ಬ ದಾರಿ ತಪ್ಪಿದ ಮಗ, ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ವ್ಯಂಗ್ಯ.
ಕಾವಿ ಹಾಕೊಂಡು ಕಾವಿ ಹಾಕೊಂಡು ಮಾಡೋದಿದೆ, ಕಾವಿ ಹಾಕೊಳ್ಳೋದಂದ್ರೆ ಒಂದು ಪೀಠಕ್ಕೆ ಏರೋದಂದ್ರೆ ಹಂಗ ಈ ತಾಲೂಕಿನ ಶಾಸಕ ಒಬ್ಬ ದಾರಿ ತಪ್ಪಿದ ಮಗ. ಅದಕ್ಕೆ ಅವ ಏನು ಹೇಳತ್ತಾನ ಈಗ, ಕಾಲಮೆಲ್ಲ ಹಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ, ನಮ್ಮವ್ವ ನನ್ನ ಕಪಾಳ ಹೊಡೆದಿದ್ಲು, ಬಾಳಿಗೆ ಮುಟ್ಟಿದ್ಲು ಅಂತೇಳಿ. ಅದಕ್ಕೆ ಇನ್ನೊಂದು ಎರಡು ಹೊಡಿಬೇಕಾಗಿತ್ತು, ನಾವು ಕರೆಕ್ಟಾಗಿ ಹಿಂದೂ ಅಂತ ಬರ್ತೀವಿ. ಅದಕ್ಕೆ ಅದಕ್ಕೆ ಯಾರು ಕೂಡ ಬೆಲೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷವಾಯಿತು. ಎಷ್ಟು ಜನರಿಗೆ ಮನೆ ಕೊಟ್ಟಿದ್ದೀರಿ, ಎಷ್ಟು ಜನರಿಗೆ ಕಣ್ಣೀರು ಒರೆಸಿದ್ದೀರಿ, ಎಷ್ಟು ಜನ ಬಡವರಿಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಲಿ. ಈ ಶಾಸಕರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ. ಈ ತಾಲೂಕಿನ ಶಾಸಕ ಒಬ್ಬ ದಾರಿ ತಪ್ಪಿದ ಮಗ ಅಂತ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರು ವ್ಯಂಗ್ಯವಾಡಿದರು. ಈ ತಾಲೂಕಿನಲ್ಲಿ ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ. ಬಿದ್ದಂತ ಮನೆಗಳಿಗೆ ಸರ್ಕಲ್, ತಹಸೀಲ್ದಾರ್, ಪಿಡಿಒ, ತಲಾಟಿ ಈವರೆಗೂ ಕೂಡ ಯಾವ ಅಧಿಕಾರಿಯೂ ಕೂಡ ಭೇಟಿ ನೀಡಿಲ್ಲ. ತಾಲೂಕಿನಲ್ಲಿ ಯಾವುದೇ ಘಟನೆ ಜರುಗಿ ಎಷ್ಟು ದಿನಗಳು ಕಳೆದರೂ ಪರಿಹಾರ ನೀಡದಿರುವುದು ನಾಚಿಕೆಗೇಡಿತನ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮಂಡಲಾಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಗಿರೀಶ್ಗೌಡ ಪಾಟೀಲ್, ಶಂಕರಗೌಡ ಶಿವಣಗಿ, ಅಶೋಕ್ ರಾಠೋಡ್, ನಾಗೇಶ್ ಕವಡಿಮಟ್ಟಿ, ಶಿವರಾಜ್ ರಾಠೋಡ್, ಸಂಜೀವ್ ಬಾಗೇವಾಡಿ, ಅನಿಲ್ ರಾಠೋಡ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರತಿ ಹಳ್ಳಿನಲ್ಲಿ ನನ್ನ ಕಾರ್ಯಕರ್ತರ ಪಡೆ ಇದೆ, ನನ್ನ ಪಕ್ಷದ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ. ನಾನು ಬೇಕಾದ್ರೆ ಪಟ್ಟಿ ಕೊಡ್ತೀನಿ. ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಆಡಳಿತದವ್ರಿಗೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಹೇಳಿ ನಾನು ಕೊಡ್ತೀನಿ. ಸುಮಾರು ಒಂದೂವರೆ ಸಾವಿರ ಮನೆಗಳು ಬಿದ್ದೋಗಿದೆ ಈ ತಾಲೂಕಿನಲ್ಲಿ. ಒಂದೂವರೆ ಲಕ್ಷ ಎಕರೆ ಸಂಪೂರ್ಣ ನಾಶ ಆಗಿರೋದು. ಇನ್ನೂ ಒಂದೂವರೆ ಲಕ್ಷ ಎಕರೆ ಭಾಗಶಃ ನಾಶ ಆಗಿದೆ ಬೆಳೆ. ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬೆಳೆಗಳು ನಾಶ ಆಗೋಗಿದೆ, ಎಕ್ಸೆಪ್ಟು ಕಬ್ಬು. ಅದು ಕಬ್ಬು ನಿನ್ನೆ ಗಾಳಿ ಬೀಸಿದಾಗ ಅದು ಕೂಡ ಕೆಲವು ಕಡೆ ಬಿದ್ದೋಗಿದೆ. ಬಿಟ್ಟರೆ ಉಳಿದೆಲ್ಲ ಬೆಳೆಗಳು ಸಂಪೂರ್ಣ ನಾಶ ಆಗಿದೆ. ಒಂದು ರೂಪಾಯಿ ಪರಿಹಾರ ಕೊಡೋ ಯೋಗ್ಯತೆ ಸರ್ಕಾರಕ್ಕಿಲ್ಲ. ನಾವಿದ್ದಾಗ ಹೇಳ್ತೀನಿ, ನಿಮಗೆ ಗಮನಿಸಬೇಕು ಈ ತಾಲೂಕಿನ ಈ ಜಿಲ್ಲೆಯ ರೈತರು. ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಯಡಿಯೂರಪ್ಪನವ್ರು ಒಬ್ಬರೇ ಇದ್ರು, ಕ್ಯಾಬಿನೆಟ್ ಇನ್ನೂ ರಚನೆ ಆಗಿರಲಿಲ್ಲ. ಎಂಟೈರ್ ರಾಜ್ಯ ಪ್ರವಾಸ ಮಾಡಿದರು. ಸಿದ್ದರಾಮಯ್ಯನವರು ಎಷ್ಟು ಸರಿ ಪ್ರವಾಸ ಮಾಡಿದ್ದಾರೆ ಮುಖ್ಯಮಂತ್ರಿಯಾಗಿ. ಉಸ್ತುವಾರಿ ಸಚಿವರುಗಳು, ನಾನು ಕೇಳಲಿಕ್ಕೆ ಬಯಸ್ತೇನೆ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ರಿಗೆ, ಈ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಅಂತ ಗೊತ್ತಿದೆಯಾ ನಿಮಗೆ? ಎಷ್ಟು ವಿಧಾನಸಭಾ ಕ್ಷೇತ್ರ ಅಂತ ಗೊತ್ತಿದೆಯಾ?
ಎಷ್ಟು ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಭೇಟಿ ಕೊಟ್ಟಿದ್ದೀರಪ್ಪ ಹೇಳಿ ನೋಡ. ಈ ಮಳೆ ಬಂದಂಥ ಪ್ರದೇಶದ ಸಂದರ್ಭದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ರಿ? ತಾಳಿಕೋಟೆ ಡೋಣಿನಲ್ಲಿ ಹರ್ಕೊಂಡೋದ ಅವರು ಪಾಪ ಹುಡುಗ, ಅವ್ರ ಮನೆಗೆ ಭೇಟಿ ಕೊಟ್ರೇನ್ರಿ ಎಂ ಬಿ ಪಾಟೀಲ್ರೇ? ಸಾಂತ್ವನ ಹೇಳಿದ್ರೇನ್ರಿ? ಇದೇ ಮುದ್ದೇಬಿಹಾಳ ತಾಲೂಕಿನ ಕುಂಚನೂರಿನಲ್ಲಿ ಒಬ್ಬ ರೈತ ಪ್ರವಾಹ ಬಂದ ಸಂದರ್ಭದಲ್ಲಿ ಮೊಸಳೆ ಬಂದು ಮೊಸಳೆ ಕೊಡದು ಸತ್ತೋದ, ಅವ್ರ ಮನೆಗೆ ಬಂದ್ರ? ಯಾತಕ್ಕಿದ್ರೆ ನೀವು ಉಸ್ತುವಾರಿ ಸಚಿವರಾಗಿ? ಒಂದು ತಾಲೂಕಿಗೂ ಭೇಟಿ ಕೊಟ್ಟಿಲ್ಲ, ಅವ್ರ ಕ್ಷೇತ್ರಕ್ಕೆ ಸೀಮಿತವಾಗಿದ್ದಾರೆ ಅಷ್ಟೇ. ಏನು ಇಂಡಿ ತಾಲೂಕು ಒಂದು ಬಿಟ್ಟರೆ ಅದು ಕಾಟಾಚಾರಕ್ಕೆ. ಅಲ್ಲೆಲ್ಲ ಮೀಟಿಂಗ್ ತಗೊಳ್ಳಿಲ್ಲ. ತಾಲೂಕು ಆಡಳಿತನ ಕರೆದು ಮೀಟಿಂಗ್ ತಗೊಂಡು ಏನೇನಾಗಿದೆಪ್ಪ ಅಂತ ತಗೋಬೇಕು ತಾನೆ, ಬಂದು ಪ್ರತಿ ತಾಲೂಕಿಗೆ ಬರ್ಬೇಕು ತಾನೆ ಉಸ್ತುವಾರಿ ಮಂತ್ರಿಗಳು, ಏನೇನು ಮಾಡಿದ್ರಿ ಅಂತ ಕೇಳ್ಬೇಕು ತಾನೆ. ಏನೂ ಇಲ್ಲ. ಅದಕ್ಕೆ ನಾನು ಹೇಳಿದ್ದು, ಈ ಸರ್ಕಾರ ರೈತರ ಪಾಲಿಗೆ ಬಡವರ ಪಾಲಿಗೆ ಸತ್ತು ಹೋಗಿದೆ.